ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನಿವತ್ತು ಅರಬ್ ಸಂಯುಕ್ತ ಸಂಸ್ಥಾನದ ಅಲೈನ್ ವಿಭಾಗದಲ್ಲಿದ್ದೇನೆ. ರ್ಯಾಡಿಸನ್ ಬ್ಲೂ ಹೋಟೆಲಿನ ಸಭಾಂಗಣದಲ್ಲಿ ಇವತ್ತು ಅಲೈನ್ ಕನ್ನಡ ಸಂಘ ಅಲೈನ್ನ 21ನೇ ವಾರ್ಷಿಕೋತ್ಸವ, ವಿವಿಧತೆಯಲ್ಲಿ ಏಕತೆಯ ಒಂದು ಕಾರ್ಯಕ್ರಮ. ಬಹಳಷ್ಟು ಮಕ್ಕಳು, ಪುಟಾಣಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಕಲಾ ವೈಭವವನ್ನು ಪ್ರದರ್ಶಿಸಲಿದ್ದಾರೆ. ವಿವಿಧ ವಯೋಮಿತಿಯವರ ಒಂದು ಸಾಂಸ್ಕೃತಿಕ ವೈಭವ ಕೂಡ ಇಲ್ಲಿ ನಡೆಯಲಿಕ್ಕಿದೆ. ಅದರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಬನ್ನಿ ನೋಡೋಣ ಕನ್ನಡ ಸಂಘ ಅಲೈನ್ನ 21ನೇ ವಾರ್ಷಿಕೋತ್ಸವ ವಿವಿಧತೆಯಲ್ಲಿ ಏಕತೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಹಾರ್ದಿಕ ಶುಭಾಶಯಗಳು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಆದರೆ ನಮ್ಮನ್ನೆಲ್ಲ ಜೊತೆಗೂಡಿಸುವುದು ಕನ್ನಡ ಭಾಷೆ.
ಮುಖ್ಯವಾಗಿ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳ ಯಶಸ್ಸಿಗೆ ಕಾರಣರಾದ ಇಲ್ಲಿ ನೆರೆದಿರುವ ನನ್ನ ಕನ್ನಡ ಮಿತ್ರರೇ, ಈ ವರ್ಣರಂಜಿತ ಸಂಭ್ರಮದ ಕಾರ್ಯಕ್ರಮ ನಿಮಗಾಗಿಯೇ, ನಿಮ್ಮಿಂದಾಗಿಯೇ. ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.
ನಾವು ಇರುವುದು UAE ಆದರೂ ಸಹ ನಮ್ಮ ಸಂಸ್ಕೃತಿಯನ್ನ ನಾವೆಲ್ಲೂ ಬಿಟ್ಟು ಹೋಗಲ್ಲ. ನಮ್ಮ ಸಂಸ್ಕೃತಿಯನ್ನ ನಾವು ಜೊತೆಯಲ್ಲೇ ತಗೊಂಡು. ಮಕ್ಕಳು ಪ್ರೀತಿಯಿಂದ ಆ ಅಕ್ಷರವನ್ನು ಕಲಿಸಿದಂತಹ ಅಧ್ಯಾಪಕರಿಗೆ ತಮ್ಮ ಗುರುವನ್ನ ಮಾಡಿ ತಮ್ಮ ಆಶೀರ್ವಾದನ ಪಡೆದುಕೊಳ್ತಾ ಇದ್ದಾರೆ. ಶಾರ್ಜಾ ಕನ್ನಡ ಸಂಘದ ಇದರ ಪ್ರತಿನಿಧಿ ಅಂತ ಶ್ರೀಯುತ ಗಣೇಶ್ ರಾಯ್ ಅವರು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು.
ನಮಸ್ಕಾರ. ಅಲೈನ್ ಕರ್ನಾಟಕ ಸಂಘದ 21ನೇ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರಪ್ರಥಮವಾಗಿ ಅರಬ್ ಸಂಯುಕ್ತ ಸಂಸ್ಥಾನದ ಈ ನಾಡಿನ ಆಡಳಿತ ದೊರೆಗಳಿಗೆ ಒಂದು ಗೌರವಪೂರ್ವಕ ಸಲ್ಯೂಟ್. ಈ ನಾಡಿನಲ್ಲಿ ನಮ್ಮ ಕಲೆ, ಸಂಸ್ಕೃತಿ, ಆಚಾರ ವಿಚಾರ ಇವುಗಳನ್ನು ವೈಭವೀಕರಿಸಿ ಈ ನಾಡಿನ ಜನತೆಗೆ ಮುಟ್ಟಿಸುವಲ್ಲಿ ಕರ್ನಾಟಕ ಸಂಘಗಳ ಪಾತ್ರ ಬಹಳಷ್ಟು ಹಿರಿದಾದದ್ದು. ಆತ್ಮೀಯರೇ, UAEನಲ್ಲಿ ಸುಮಾರು 5 ಕರ್ನಾಟಕ ಪರ ಸಂಘಟನೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಅಬುಧಾಬಿ ಕರ್ನಾಟಕ ಸಂಘ, ದುಬೈ ಕರ್ನಾಟಕ ಸಂಘ, ಶಾರ್ಜಾ ಕರ್ನಾಟಕ ಸಂಘ, ರಸಲ್ ಕೈಮಾ ಕರ್ನಾಟಕ ಸಂಘ. ಸುಮಧುರ ಭಾಷೆಯ ಕನ್ನಡದ ಅಕ್ಷರದೊಂದಿಗೆ Kannada Sangha Al Ain ನಾಮಾಂಕಿತದಲ್ಲಿ ಕಳೆದ 2 ದಶಕಗಳಿಂದ ಕಾರ್ಯನಿರ್ವಹಿಸಿಕೊಂಡು ಇದೀಗ 3ನೇ ದಶಮಾನಕ್ಕೆ ಕಾಲಿಡ್ತಾ ಇದೆ. ಆತ್ಮೀಯ ಮಿತ್ರರು ಶ್ರೀಯುತ UP Harish, ಸದಾ ಚೈತನ್ಯದ ಚಿಲುಮೆಯವರು, ಅತ್ಯಂತ ಕಟ್ಟ ಕನ್ನಡದ ಅಭಿಮಾನಿ, ಸ್ನೇಹಿತ ಮಿತ್ರ ಶ್ರೀಯುತ KB Ramesh ಮತ್ತು ಇನ್ನಿತರ ಹಲವಾರು ಸಹೃದಯಿ ಅಭಿಮಾನಿ ಕನ್ನಡಿಗರನ್ನು ಒಗ್ಗೂಡಿಸಿಕೊಂಡು ಕರ್ನಾಟಕ ಸಂಘದ ಈ 21ನೆಯ ವಾರ್ಷಿಕೋತ್ಸವ, ಸ್ನೇಹ ಮಿಲನ ಹಾಗೂ ಈ ಒಂದು ಸುಂದರ ಸಮಾರಂಭಕ್ಕೆ ತಮ್ಮನ್ನೆಲ್ಲರನ್ನೂ ಆಹ್ವಾನಿಸಿದ್ದಾರೆ. ಇವತ್ತು ಇಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ಬಂಧುಗಳೇ, ಕಳೆದ 21 ವರ್ಷಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ಸಾಂಸ್ಕೃತಿಕ ವೈಭವವನ್ನು ಮೆರೆಸಿದ ಎಲ್ಲ ಮಕ್ಕಳು, ಪೋಷಕರಿಗೆ ಒಂದು ಗೌರವದ ಸಲ್ಯೂಟ್. ಬಂಧುಗಳೇ, ನಾವು ಇವತ್ತು ನೋಡಿದ್ದೇವೆ ಆ ಮಕ್ಕಳು ಮತ್ತು ವಿವಿಧ ವಯೋಮಿತಿಯ ಕಲಾವಿದರು ಯಾವ ರೀತಿಯಲ್ಲಿ ಒಂದು ನಮ್ಮ ನಾಡಿನ ಸಂಸ್ಕೃತಿಯನ್ನು ಇಲ್ಲಿ ಪ್ರತಿಬಿಂಬಿಸಿದ್ದಾರೆ ಅಂತಕೊಂಡು. ಸಾಮಾನ್ಯವಾಗಿ ನಾವು ಹೆಣ್ಣು ಮಕ್ಕಳ ಮುಖದಲ್ಲಿ ಒಂದು ಸೌಂದರ್ಯವನ್ನು ಎಲ್ಲಿ ಕಾಣ್ತೇವೆ ಅಂತ ಹೇಳಿದರೆ, ಒಂದು ಹೆಣ್ಣು ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋಗಿ ಪ್ರಥಮ ಬಾರಿಗೆ ಗಂಡನಿಗೆ ಅಡುಗೆ ತಯಾರಿಸುವಾಗ ಆ ಮುಖದ ವರ್ಚಸ್ಸು, ಮುಖದ ಸೌಂದರ್ಯ ದ್ವಿಗುಣಗೊಳ್ಳುತ್ತೆ, ಹೆಚ್ಚಾಗುತ್ತೆ. ನಂತರದ ಸೌಂದರ್ಯ ನಾವು ನೋಡಬೇಕಾದ್ರೆ, ಒಂದು ತಾಯಿ ಒಂದು ಮಗುವಿಗೆ ಜನ್ಮ ನೀಡಿ ತನ್ನ ಎದೆ ಹಾಲನ್ನು ಮಗುವಿಗೆ ಉಣಿಸಿದಾಗ ಆ ಮುಖದಲ್ಲಿ ದೇವತಾ ಮೂರ್ತಿಯ ದರ್ಶನವಾಗುತ್ತೆ. ನಂತರದ ಒಂದು ದೃಶ್ಯವನ್ನು ನಾವು ನೋಡಬೇಕಾದ್ರೆ ಅಲೈನ್ ಕರ್ನಾಟಕ ಸಂಘದ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲಿಯ ಎಂಗಳೆಯರು ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಕೈಯಲ್ಲಿ ಒಂದು ಈ ವ್ಯಾನಿಟಿ ಬ್ಯಾಗ್ ತೂಗಾಕಿಕೊಂಡು ಓಡಾಡ್ತಾ ಇರ್ತಾರೆ. ಮಕ್ಕಳಿಗೆ ಮೇಕಪ್ ಮಾಡ್ತಾರೆ, ವಸ್ತ್ರಾಲಂಕಾರ ಮಾಡ್ತಾರೆ, ಮಾಡಿಬಿಟ್ಟು ತಂದು ವೇದಿಕೆ ಹತ್ರ ಮಕ್ಕಳನ್ನು ಬಿಡ್ತಾರೆ. ಮಕ್ಕಳು ಆ ವೇದಿಕೆ ಮೇಲೆ ಕುಣಿದು ಕುಪ್ಪಳಿಸಿ ಓಡಾಡಿಕೊಂಡು ಬಂದು ವೇದಿಕೆಯಿಂದ ಇಳಿಯುವಾಗ ಆ ತಾಯಿಯ ಮುಖದ ಸೌಂದರ್ಯವನ್ನು ವರ್ಣಿಸಲು ಅಸಾಧ್ಯ. ಅಷ್ಟು ಒಂದು ತೃಪ್ತಿಯನ್ನು ನಾವು ಭಾಳಷ್ಟು ವರ್ಷಗಳಿಂದ ಇಲ್ಲಿ ಈ ಎಂಗಳರ ಮುಖದಲ್ಲಿ ನಾವು ನೋಡಿದ್ದೇವೆ. ಬಂಧುಗಳೇ, ಈ ಒಂದು ಕರ್ನಾಟಕ ಸಂಘದಲ್ಲಿ ಕಳೆದ 21 ವರ್ಷಗಳಲ್ಲಿ ಹಲವಾರು ಜವಾಬ್ದಾರಿಗಳನ್ನು ವಹಿಸಿಕೊಂಡಂಥ ಮುಖ್ಯ ಸಂಘಟಕರ ಮತ್ತು ಇನ್ನಿತರ ಸದಸ್ಯರ ಪೂರ್ಣ ಸಹಕಾರದೊಂದಿಗೆ ಈ ಒಂದು ವರ್ಷದ ಈ ಒಂದು ಕಾರ್ಯಕ್ರಮವನ್ನು ಶ್ರೀಯುತ UP Harish ತಂಡದವರು ಆಯೋಜಿಸಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಬಂಧುಗಳೇ, ವೇದಿಕೆಯ ಮೇಲೆ ಈ ಒಂದು ಚಿತ್ತಾರಗಳನ್ನು ನೀವು ನೋಡ್ತಾ ಇದ್ದೀರಾ. ಇದನ್ನು ಮಾಡುವ ಅವಕಾಶವನ್ನು ಅವರು ನನಗೆ ಕಲ್ಪಿಸಿದ್ದಾರೆ. ನಾನು ಅದಕ್ಕೆ ಸದಾ ಚಿರಋಣಿಯಾಗಿದ್ದೇನೆ. ಅದೇ ರೀತಿ ಈ ಕೆಲವು ವರ್ಷಗಳ ಹಿಂದೆ ನನ್ನನ್ನು ಈ ವೇದಿಕೆಯಲ್ಲಿ ವಿಶ್ವಮಾನ್ಯ ಕನ್ನಡಿಗ ಕಲಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಆ ಅಂತಾರಾಷ್ಟ್ರೀಯ ಪ್ರಶಸ್ತಿ ನನಗೆ ದುಬೈ ಸರ್ಕಾರ ನೀಡಿದ ಕಲ್ಚರಲ್ ಗೋಲ್ಡನ್ ವೀಸಾ ದಾಖಲೆಯಲ್ಲಿ ಅದಕ್ಕೆ ಒಂದು ಮಾನ್ಯತೆ ಸಿಕ್ಕಿತ್ತು. ಅದರಿಂದ ಅದನ್ನು ನಾನು ಮರೆಯಲು ಸಾಧ್ಯ. ಬಂಧುಗಳೇ, ಇಂಥ ಒಂದು ಸುಂದರ ಸಮಾರಂಭದಲ್ಲಿ ಭಾಗವಹಿಸುವ ಅವಕಾಶ ನಮಗೆ ಎಲ್ಲರಿಗೂ ಸಿಕ್ಕಿದೆ. ತಮಗೆಲ್ಲರಿಗೂ ದೇವರ ಅನುಗ್ರಹ ಸದಾ ಇರಲಿ. ಈ ನಾಡಿನಲ್ಲಿ ನಮ್ಮ ನಾಡಿನ ಕಲೆ ಸಂಸ್ಕೃತಿ ವೈಭವೀಕರಿಸ್ತಾ ಇರಲಿ ಅಂತಕೊಂಡು ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹಾರೈಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲ ಇದರ ಹಿಂದೆ ದುಡಿದಿರುವಂಥ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಆತ್ಮೀಯರೇ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಇದು ನಮ್ಮ ವೇದ ವಾಕ್ಯವಾಗಿರಲಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರಿಗೆ ಕೈಯನ್ನೇ, ಯಾರಿಗೆ ಕಾಲನ್ನೇ, ಯಾರಿಗೆ ಸೀರೆಯನ್ನು ಬಿಚ್ಚಿಕೊಟ್ಟೆ ಮಲ್ಲಿಗೆ ಹೂವಾದ ಹೂವ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಹೂವಾದ.